ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಇವರ ಸಹಯೋಗದೊಂದಿಗೆ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ನಡೆಯುವ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದ ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್ನ ಆವರಣದಲ್ಲಿ ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮಹಿಳೆಯರು ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆಯಲು ಶಿಕ್ಷಣ ಅತಿ ಮುಖ್ಯವಾಗಿದ್ದು, ಅನೇಕ ಮಹಿಳೆಯರು ಶಿಕ್ಷಣ ಪಡೆದು ಅನೇಕ ಹುದ್ದೆಯನ್ನು ಪಡೆದು ಸಾಧಕರಾಗಿದ್ದಾರೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಎಂದು ಅಭಿಪ್ರಾಯಪಟ್ಟರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸಂಘದ ಎಲ್ಲಾ ಸದಸ್ಯರುಗಳು, ಆಕ್ಚುಲಿ ಎಲ್ಲರೂ ಮಹಿಳೆಯರೇ ಈ ಸಂಘದಲ್ಲಿ ಇರ್ತಾರಲ್ಲ. ನಾನು ಬಹಳಷ್ಟು ಸಲ ಕೇಳಿದ್ದೀನಿ ಈ ಸಂಘದ ಬಗ್ಗೆ. ಆಕ್ಚುಲಿ ನನ್ಗೆ ಜಾಸ್ತಿ ಗೊತ್ತಿಲ್ಲ, ಬಟ್ ಹೆಣ್ಮಕ್ಳು ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ, ಸರ್ ನಮಗೆ ಸಂಘ ಇದೆ, ಸಂಘಕ್ಕೆ ಹಣ ಕಟ್ಟಕ್ ಹೋಗ್ಬೇಕು, ಇಲ್ಲ ಸಂಘದಿಂದ ಲೋನ್ ತೆಗಿಯಕ್ ಹೋಗ್ಬೇಕು ಅಂತ ಬಿಟ್ಟು ಮಾತಾಡಿದ್ದೆ ಜಾಸ್ತಿ. ಆ ವಿಚಾರದಲ್ಲಿ ಅಷ್ಟೇ ನನಗೆ ಸಂಘದ ಬಗ್ಗೆ ಗೊತ್ತಿರೋದು. ಬಟ್ ಈ ಸಂಘ ಬಂದಿರೋದ್ರಿಂದ ನಮ್ಮೆಲ್ಲರ ಗ್ರಾಮೀಣ ಮಟ್ಟದಲ್ಲಾಗಿರ್ಲಿ, ಪಟ್ಟಣ ಮಟ್ಟದಲ್ಲಾಗಿರ್ಲಿ, ನಮ್ಮ ಮಹಿಳೆಯರು ಸಬಲರಾಗಿರೋದಂತೂ ಮಾತ್ರ ನಿಜ. ಅವರಿಗೆ ಒಂದು ಶಕ್ತಿ ತಂದುಕೊಟ್ಟಿದೆ ಆ ಸಂಘ, ಅವರಿಗೆ ಒಂದು ಶಕ್ತಿ ತಂದುಕೊಟ್ಟಿದೆ ಆ ಸಂಘ. ಬಟ್ಟೆ ಬಟ್ಟೆ ಕಟ್ಟಿ ಹೆಣ್ಮಕ್ಳು ದುಡ್ಡು ಜೋಡಿಸಿ ತಮ್ಮ ಗಂಡಂದಿರಿಗೆ ಸುಳ್ಳು ಹೇಳಿ ದುಡ್ಡನ್ನ ಜಮಾ ಮಾಡಿ, ಸೊ ಅದರಿಂದ ಏನೋ ಒಂದು ಒಳ್ಳೇದಾಗ್ಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಲಿ, ಇಲ್ಲ ಅವರಿಗೆ ಹೆಣ್ಮಕ್ಳು ಅಂತಂದ್ರೆ ಒಡವೆ ಮೇಲೆ ವ್ಯಾಮೋಹ ಜಾಸ್ತಿ ಹೆಣ್ಮಕ್ಳಿಗೆ. ಸೊ ಈ ನಿಟ್ಟಿನಲ್ಲಿ ನೀವೆಲ್ಲ ದುಡ್ಡು ಜಮೆ ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಅದರಿಂದ ನೀವು ಈಡೇರಿಸ್ಕೊಳ್ತಿದ್ರಿ. ಬೇರೆಯವ್ರು ಬೆಳೀತಾ ಇತ್ತು ಅಂತಂದ್ರೆ ದೇವರೇ ಅವನಿಗೆ ಇನ್ನೂ ಬೆಳವಣಿಗೆ ಕೊಡು, ಅವನ ಹಿಂದೆ ನನಗೂ ಸಹ ಬೆಳವಣಿಗೆ ಕೊಡು, ಅವನ ಮಟ್ಟಿಗೆ ನಾನು ಸಹ ಏರಬೇಕು ಅಂತ ಬಿಟ್ಟು ಪ್ರಾರ್ಥನೆ ಮಾಡಿ. ಮಕ್ಕಳಿದ್ದೀರಿ, ಎಲ್ಲರೂ ಚೆನ್ನಾಗಿ ಓದಿ. ವಿದ್ಯಾಭ್ಯಾಸ ಬಹಳ ಮುಖ್ಯ. ನಿಮ್ಮ ಸ್ಟೇಜ್ ಮುಂದೆನೆ ಬಹಳಷ್ಟು ಮಹಿಳೆಯರು ಬಂದು ಕೂತ್ಕೊಂಡಿದ್ದಾರೆ. ಒಂದೊಂದು ಫೀಲ್ಡ್ ಅಲ್ಲಿ ಒಬ್ಬೊಬ್ರು ಪರಿಣಿತರು. ಆಶಾ ಮೇಡಮ್ ಬಂದಿದ್ದಾರೆ. ಸೊ ಇವಾಗ jagalur ತಾಲೂಕಿನ PSI ಅವರು ಮುಂಬರುವ ದಿನಗಳಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ತಾರೆ. ಈಗಿನ ಹೆಣ್ಮಕ್ಳು ಓದ್ಬೇಕು. ಎಲ್ಲಾ ಫೀಲ್ಡ್ ಅಲ್ಲೂ ತುಂಬಾ ಚೆನ್ನಾಗಿದ್ದೀರಿ, ಎಜುಕೇಶನ್ ಅಲ್ಲೂ ತುಂಬಾ ಚೆನ್ನಾಗಿದ್ದೀರಿ, ಮಹಿಳೆಯರೇ ತುಂಬಾ ಚೆನ್ನಾಗಿ ಓದ್ತಾ ಇರೋದು. ಎಲ್ಲರೂ ಪಾಸಿಟಿವ್ ಮೈಂಡ್ ಅಲ್ಲಿ. ಆ ದೇವ್ರ ಕಷ್ಟ ಕೊಡೋದು ಮನುಷ್ಯನಿಗೆ.
ಸೊ ಕಷ್ಟ ಕೊಟ್ಕೊಳ್ಳೆ ಯಾವತ್ತು ಅಳಬಾರ್ದು. ನಿಮಗೆಲ್ಲ ಹೇಳ್ದನು, ಮಹಿಳೆಯರಿಗೆ ತಾಳ್ಮೆ ಜಾಸ್ತಿ ಅಂತ. ಆ ದೇವ್ರ ಕಷ್ಟ.
ಈ ಸಂದರ್ಭದಲ್ಲಿ ಪಿಎಸ್ಸಿ ಆಶಾ, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಪಿಎಸ್ ಅರವಿಂದ್, ಪ್ರೇರಣಾ ಸಮಾಜ ಸೇವಾ ಸಂಸ್ಥೆ ಚರ್ಚ್ನ ವ್ಯವಸ್ಥಾಪಕ ಫಾದರ್ ಸಿಲ್ವೆಸ್ಟರ್ ಪೆರೇರಾ, ಜಿಲ್ಲಾ ನಬಾರ್ಡ್ ಸಂಸ್ಥೆಯ ಅಭಿವೃದ್ಧಿ ಪ್ರಬಂಧಕಾರರು ರಶ್ಮಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಜಿಲ್ಲಾ ಯೋಜನಾಧಿಕಾರಿ ಜನಾರ್ದನ್, ತಾಲೂಕು ಯೋಜನಾಧಿಕಾರಿ ಗಣೇಶ್, ಕೆನರಾ ಬ್ಯಾಂಕ್ ತರಬೇತಿ ಸಂಸ್ಥೆಯ ವ್ಯವಸ್ಥಾಪಕ ನಿಂಗರಾಜ್, ಅಲ್ಫಾತಿಮಾ ಸಂಸ್ಥೆಯ ಕಾರ್ಯದರ್ಶಿ ಶಾಹಿನಾ ಬೇಗಂ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಸುಧಾ ಮಂಜುನಾಥ್ ಸೇರಿದಂತೆ ಸೇವಾ ಪ್ರತಿನಿಧಿಗಳು, ಸದಸ್ಯರು ಮತ್ತಿತರರಿದ್ದರು.
ಅಂತ ಎಲ್ರಿಗೂ ಕೂಡ ಧನ್ಯವಾದಗಳು ತಿಳಿಸುತ್ತಾ, ಈ ಒಂದು ಮಾನ್ಯ ಸೈಯದ್ ಕಲೀಂ ಸರ್ ಉಲ್ಲಾ, ತಹಶೀಲ್ದಾರರು ಹಾಗೂ ತಾಲೂಕು.
ಎಲ್ರಿಗೂ ನಮಸ್ಕಾರ. ನೋಡಿ, ಆ ದೇವರು ದಯೆನೂ ಎಷ್ಟು ಚೆನ್ನಾಗಿದೆ. ಇವತ್ತು ಮಳೆ ಬರ್ತಾ ಇದೆ. ಬಹಳ ದಿನಗಳ ನಂತರ ಮಳೆ ಇರಲಿಲ್ಲ ನಮ್ಮ jagalurಗೆ. ಬಹಳ ಒಳ್ಳೆಯ ಶುಭ ಸಂಕೇತ.